ಜಂಬದ ಹುಡುಗಿ. ನೋಡಿದೆನು ಬಣ್ಣ ಬಣ್ಣದ, ಸಾರಿ,
ನೋಡಿದೆನೋ ಬಣ್ಣ ಬಣ್ಣದ ಹುಡುಗಿಯ.
ನೋಡಿದೆ ನೋಡಿದೆನು ಬಣ್ಣ ಬಣ್ಣದ ಉಡುಗೆಯ ತೊಟ್ಟು ಬಸ್ಸಿಗೆ ಕಾಯುತ್ತಿರುವ ಹುಡುಗಿಯ. ಹೊರಗೆ ಬಹಳ ಬಿಸಿಲಿನ ತಾಪ, ನಾನು ಮನಸ್ಸಿನಲ್ಲೇ ಅಂದುಕೊಂಡೆ ಪಾಪ. ನಾನು ಕೊಡಲೇ ಎಂದು ಕೇಳಿದೆ ಡ್ರಾಪು, ಆಗ ಅವಳು ನನ್ನ ಗಾಡಿಯ ಬಗ್ಗೆಯೇ ಹಾಕಿದಳು ರೋಪು. ನಿನ್ನದು ಒಂದು ಗುಜರಿಯ ಸ್ಕೂಟರ್, ಬ್ರೇಕೇ ಇಲ್ಲದ ತಗಡಿನ ಮೋಟರ್. ಅದರಲ್ಲಿ ನಾನು ಬರುವುದಿಲ್ಲ ಸವಾರಿ, ಬಂದರೆ ನೇರ ಯಮಲೋಕಕ್ಕೆ ದಾರಿ. ಆಗುವುದಿಲ್ಲ, ಟಾಟಾ ಬಾಯ್ ಬಾಯ್ ಸಾರಿ. ಏನೋ ಆ ಥರ. ಕರೆಕ್ಟಾ? ನೋಡಿದೆ ಅಂದು ಅಂದುಕೊಂಡೆ ಪಾಪ, ಆದರೆ ಅವಳ ಮೇ ನನ್ನ ಮೇಲೆ ಅವಳಿಗೆ ಭಾಳ ಕೋಪ.
ಯಾ,
ಅದೊಂದು ಲೈನ್ ಮಿಸ್ ಆಗಿದೆ.
ಹೌದು.
ನಾನು ಕೊಡಲೆ ಎಂದು ಕೇಳಿದ ಡ್ರಾಪ್, ಅದು ಮೋಸ್ಟ್ಲಿ ಅನ್ವಾಂಟೆಡ್ ಅನಿಸುತ್ತೆ. ನಾನು ಕೊಡಲೆ ಎಂದು ಕೇಳಿದ ಡ್ರಾಪು, ಆಗ ಅವಳು ನನ್ನ ಗಾಡಿ ಬಗ್ಗೆ ಹಾಕಿದ ಡ್ರಾಪು. ನಿನ್ನದು ಒಂದು ಗುಜರಿ ಸ್ಕೂಟರ್, ಬ್ರೇಕ್ ಇಲ್ಲ, ಅದು ನಾನು ಬರೋದಿಲ್ಲ ಸವಾರಿ, ದಾರಿಯುದ್ದಕ್ಕೂ ಬರೀ ರಿಪೇರಿ. ಅದನ್ನು ಮಿಸ್ ಮಾಡಿದ್ನಾ? ಅದನ್ನು ಮಿಸ್ ಮಾಡಿದೆ. ಹ್ಞೂ ಏನಾದರೂ ಅದರಲ್ಲಿ ಕುಳಿತರೆ ನೇರ ಯಮಲೋಕಕ್ಕೆ ದಾರಿ. ನನಗಾಗುವುದಿಲ್ಲ, I am sorry. ನಿಮಗೂ ನಿಮ್ಮ ಗಾಡಿಗೂ ಒಂದು ದೊಡ್ಡ ನಮಸ್ಕಾರ ರೀ. ಅದು ಮಿಸ್
ಟಾಟಾ ಬಾಯ್ ಬಾಯ್ ಸಾರಿ ಎಲ್ಲಿದೆ?
ಇಲ್ವಾ? ಅಲ್ಲಲ್ಲ, ನನಗ ನನಗಾಗುವುದಿಲ್ಲ, ಸಾರಿ.
ವರ್ಷನ್ನೇ ಬೇರೆ ಆಗೋಯ್ತು.
ಓಕೆ, ಇದು ಪೇಜ್ ನಂಬರ್ ಒನ್ ಆಗಿರ್ಬೋದು, ಆದರೆ ಕವಿತೆ number two. This is not my first ಕವಿತೆ.
ಓ ಸರಿ ಸರಿ. ಹ್ಮ್.
ನಮ್ಮದು ಸಾಮಾಜಿಕ ಕಳಕಳಿ ಕಳಕಳಿ ಫಸ್ಟ್ ಕವಿತೆ ಇರೋದು. ಎಷ್ಟು ಇಪ್ಪತ್ತು ಮೂವತ್ತು ವರ್ಷ ಆಯ್ತು, ಮೂವತ್ತಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರಬೇಕು. ಇಪ್ಪತ್ತು ವರ್ಷ ಮೇಲೆ.